ಪ್ರಾರ್ಥನಾಂ ಸಮರ್ಪಯಾಮಿ. ಬಲಂ ಸೂರ್ಯಬಲಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ಸ್ಮರಾಮಿ. ಸುಮುಹೂರ್ತ ಸಾವಧಾನ.
ಉಡುಪಿ ಜಿಲ್ಲೆ ಪಂಡ ಆ ಹೋಟೆಲ್ ಉದ್ಯಮಡ್ ಮಾಮಲ್ಲ ಪುಗರ್ತೆರೆ ಪಡೆಯಿನ ಚಿತ್ನ ಜಿಲ್ಲೆ. ಅಂಚಿನ ಉಡುಪಿ ಜಿಲ್ಲೆದ KARLA ತಾಲೂಕುದ ಬರ್ಪಿನ ಚಿತ್ನ ಜನಕ್ಲೇನ ಎತ್ಕೊಂದ ಚಿತ್ನ ಸ್ಥಾನ ಡಿಪ್ಪುನ ಚಿತ್ನ ಈ ಕೇಂದ್ರ ಸ್ಥಾನಡು ಇನಿತಾತ ದಿನಕ್ಕೂ ಬರಿ ಪೊರ್ಲದ ಒಂಜಿ ಕೃಷ್ಣ ವೈಭವ ಪನ್ಪಿನ ಹೋಟೆಲ್ ಲೋಕಾರ್ಪಣೆ ಆಪಿನ ಚಿತ್ನ ಪೊರ್ತು. ಇಪ್ಪುನ ಮಾತ ಬಿನ್ನೆರೆಲ್ಲ ಒಂಜೇ ಪಾತ್ರೆಡಿ ಎತ್ಕೊನೊಂದು ರಿಬ್ಬನ್ ಕಟ್ಟು ಮಲ್ಪುನ ಮುಖೇನವಾದ ಈ ಹೋಟೆಲ್ ಉದಿಪನ ಮಲ್ಪೊಡು ಪಂದೆ KARLA ಕ್ಷೇತ್ರದ ಶಾಸಕರಾದ ಚಿತ್ನ ಶ್ರೀ ಸುನಿಲ್ ಕುಮಾರ್ ಬೊಕ್ಕ ಇಪ್ಪುನ ಚಿತ್ನ ಮಾತ ಬಿನ್ನೆರ್ಡ ಮೋಕೆಡೆ ಕೇನೊಂದು ಮಲ್ತೊಂದುಲ್ಲ. ಅಂಚನೆ ಸುನಿಲ್ ಕುಮಾರ್ ಶೆಟ್ರು ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾರ್ಲ ನಮ್ಮೊಟ್ಟುಗುಲ್ಲೆರ್. ಶೇಖರ್ ತಂತ್ರಿ ಮಾತೆರ್ನ ಗಟ್ಟಿ ಚಪ್ಪಾಳೆ ತೊಟ್ಟುಗು ದೇವರನ್ನ ನೆನಪಾದ ಕಾರ್ಲದ ಹೋಟೆಲ್ ಉದ್ದೀಪನ ಮಲ್ತಿನ ಚಿನ್ನ ಹೊರತು ಇಲೇಸಿನ ನಮ್ಮೊಟ್ಟಿಗೂ ಬಿನ್ನೆರಾದ ಬಾರಿ ಬೇಗ ಬಂದದ ಸೇರೊಂದು ದೀಪ ಸುನಿಲ್ ಕುಮಾರ್ ರೆಗ್ ಈ ಉದ್ದೀಪನದ ಲೇಸಡು ಪಾಲು ಪಡೆಯನೇಕ್ ಗೌರವ ಸಲ್ಲಿಕೆ ಅಪ್ಪನ ಚಿತ್ನ ಪೊರ್ತು. ಅಂಚನೆ ಕುಡೋರಿ ದಾಮನ್ನ ನಮ್ಮನೊಟ್ಟುಗುಲ್ಲೇರು ಚಿತ್ನ ದಾಮಣ್ಣಗ್ಲ ಈ ಲೇಸಿಗೆ ಮಾತೆರ್ನ ಪರವಾದ ಮೋಕೆದ ಸ್ವಾಗತ ಮಲ್ತೊಂದುಲ್ಲೇರು. ಅಂಚನೆ ಹಿರಿಯರಾಯನ ಚಿತ್ನ ಚಂದ್ರಶೇಖರ್ ತಂತ್ರಿ, ರವೀಂದ್ರ ಅಡಿಗ ನಮ್ಮನೊಟ್ಟುಗುಲ್ಲೇರು. ರವೀಂದ್ರ ಅಡಿಗೆರೆಲ್ಲ ಈ ಲೇಸಿಗೆ ಮಾತೆರ್ನ ಪರವಾದ ಮೋಕೆಡ್ ಎತ್ಕೊನೊಂದು ಅರೆಗ್ಲ ಈ ಲೇಸಿಗೆ ಭಾಗ್ಯ ಏನೇಕ್ ಸ್ವಾಗತ ಸಲ್ಲಿಕೆ ಮಲ್ತೊಂದುಲ್ಲ. ಅಂಚನೆ ಅಡ್ವೊಕೇಟ್ ಹರಿಮೊಗರಾಯ ನಮನೊಟ್ಟುಗುಲ್ಲೇರು. ಶ್ರೀಯುತ ಹರಿಮೊಗರಾಯರೆಲ್ಲ ಈ ಲೇಸಿಗೆ ಮಾತೇರ್ನ ಪರವಾದ ಸ್ವಾಗತ ಮಲ್ತೊಂದಿಲ್ಲ. ಸುನಿಲ್ ಕುಮಾರ್ ಶೆಟ್ರು KARKALA ಬಾರ್ ಅಸೋಸಿಯೇಷನ್ದ ಅಧ್ಯಕ್ಷರು ಶ್ರೀಯುತ ಸುನಿಲ್ ಕುಮಾರ್ ಶೆಟ್ರೆಗ್ಲ ಈ ಲೇಸಿಗೆ ಸ್ವಾಗತ ಮಲ್ತೊಂದು ಅರೆಗ್. ಅಂಚನೆ ಶ್ರೀಯುತ ಗುರುಪ್ರಸಾದ್ ರಾವ್ ಟ್ರಸ್ಟಿಲು ಶ್ರೀ ಮಾರಿಯಮ್ಮ ದೇವಸ್ಥಾನ KARKALA ಮೆರೆಲ್ಲ ಈ ಪೊರ್ತುಡು ಸ್ವಾಗತ ಮಲ್ತೊಂದು ಅರೆಗ್ಲ ಈ ಲೇಸದ ಪರವಾದ ಸ್ವಾಗತ ಬೊಕ್ಕ ಧನ್ಯವಾದ ಸಲ್ಲಿಕೆ ಮಲ್ತೊಂದುಲ್ಲ. ಅಂಚನೆ ಶ್ರೀಯುತ ಅರವಿಂದ ಭಟ್ ಮ್ಯಾನೇಜರ್ ಕರ್ನಾಟಕ ಬ್ಯಾಂಕ್ ಜಾರ್ಕಳ ಮೇರು ನಮನೊಟ್ಟಿಗೆ ಪೊರ್ತುಡುಲ್ಲೇರು ಅರೆಲ್ಲ. ಶ್ರೀಯುತ ಮಹಮ್ಮದ್ ಅಲಿ ಮೇರು ಮಿತ್ತ ಚಾವಡಿಗೆ ಬತ್ತದ ನಮ್ಮ ಗೌರವನಿಗೆ ತನ್ನಡು ಪಂದೆ ಭಿನ್ನಪ್ಪ ಮಲ್ತೊಂದುಲ್ಲ. ಜಿಮ್ ಮಾಸ್ಟರ್ ನಂಚಿತ್ನ ಮಹಮ್ಮದ್ ಅಲಿ ನಮನೊಟ್ಟುಗುಲ್ಲೇರು ಅರೆಲ್ಲ ಈ ಪೊರ್ತುಡು ಸ್ವಾಗತ ಮಲ್ತೊಂದು ಅರೆಗೆ ಅಭಿನಂದನೆ ಗೌರವ ಸಲ್ಲಿಕೆ ಮಲ್ತೊಂದುಲ್ಲ. ಮಾತೆರೆಲ್ಲ ಉದ್ದೇಶಿಸದು ಮಾನ್ಯ ಶಾಸಕರು ಪಾತೆರಡು ಪಂದು ಭಿನ್ನಪ್ಪ ಮಲ್ತೊಂದುಲ್ಲ.
ಅಭಿವೃದ್ಧಿಯನ್ನು ಕಾಣ್ತಾ ಇರುವಂಥ ಈ ಪರಿಸರದಲ್ಲಿ ರಾಜ್ಯ ಹೆದ್ದಾರಿಯಲ್ಲಿ ಓಡಾಟ ಮಾಡುವಂಥ ಎಲ್ಲ ಪ್ರವಾಸಿಗರಿಗೆ, ಸ್ಥಳೀಕರಿಗೆ ರುಚಿಯಾದಂಥ ಒಂದು ಹೋಟೆಲಿನ ಅವಶ್ಯಕತೆ ಭಾಳ ದೊಡ್ಡ ಪ್ರಮಾಣದಲ್ಲಿತ್ತು. ಬಹುಶಃ ಅದನ್ನು ನಿವಾರಿಸುವಂಥ ಒಂದು ಒಳ್ಳೆಯ ಪ್ರಯತ್ನವನ್ನು ಶ್ರೀಕರ್ ತಂತ್ರಿ ಮತ್ತು ಅವರ ಇಡೀ ಕುಟುಂಬ, ಅವರ ಎಲ್ಲ ಪಾಲುದಾರರು ಇವತ್ತು ಮಾಡಿರುವಂಥದ್ದು ಅತ್ಯಂತ ಅಭಿನಂದನೀಯವಾದಂಥ ಸಂಗತಿ.
ಕೃಷ್ಣನ ವೈಭವ ಯಾವ ರೀತಿ ನಾಡಿಗೆ ಸಿಕ್ಕಿತ್ತೋ ಅದೇ ಹೆಸರಿನಲ್ಲಿ ಇರುವಂಥ ಈ ಕೃಷ್ಣ ವೈಭವ ಹೋಟೆಲ್ ಉದ್ಯಮದಲ್ಲೂ ಕೂಡ ಅತ್ಯಂತ ವೈಭವವಾಗಿ ಎದ್ದು ನಿಲ್ಲಂತೂ ಆಗಲಿ. ಈ ಭಾಗದ ಎಲ್ಲ ಪ್ರವಾಸಿಗರಿಗೆ, ದಾರಿಯಲ್ಲಿ ಹೋಗುವಂಥ ಎಲ್ಲ ನಾಡಿನ ಬಂಧುಗಳಿಗೆ ಇದೊಂದು ಒಳ್ಳೆಯ ವಿಶ್ರಾಂತಿ ತಾಣವಾಗಿ ಎಲ್ಲರ ಮೆಚ್ಚುಗೆಯನ್ನು ಪಾತ್ರ ಆಗುವಂಥ ಹೋಟೆಲ್ ಉದ್ಯಮವಾಗಿದೆ ಬೆಳೀಲಿ. ನಾನು ವಾರದಲ್ಲಿ 2 ದಿನ ಇದರ ಕಾಯಂ ಅತಿಥಿಯಾಗಿರ್ತೇನೆ ಅನ್ನುವಂಥ ಮಾತನ್ನು ಕೂಡ ಹೇಳಿ, ಹೋಟೆಲ್ ಉದ್ಯಮದಲ್ಲಿ ಉಡುಪಿ ಮತ್ತು KARKALAದ ಸಾಗರ್ ಹೋಟೆಲ್ನವರು ಭಾಳ ಪ್ರಸಿದ್ಧಿಯನ್ನು ಪಡೆದಂಥವ್ರು. ಉಡುಪಿ ಹೋಟೆಲ್ ಅಂತಂದರೆ ಇದು ಜಗತ್ತಿನಾದ್ಯಂತ ಅತ್ಯಂತ ಪ್ರಸಿದ್ಧವಾಗಿರುವಂಥ ವ್ಯವಸ್ಥೆ. ಆ ಪ್ರಯತ್ನದಲ್ಲೂ ಕೂಡ ಈ ಕೃಷ್ಣ ವೈಭವ ಒಳ್ಳೆಯದಾಗಲಿ. ನಾಡಿನ ಈ ಭಾಗದಲ್ಲಿ ಉಡುಪಿ ಜಿಲ್ಲೆಗೆ ಬರುವಂಥವರೆಲ್ಲರೂ ಕೂಡ ಕೃಷ್ಣ ವೈಭವಕ್ಕೆ ಭೇಟಿ ಕೊಡಬೇಕು ಅನ್ನುವಷ್ಟರ ಮಟ್ಟಿಗೆ ಈ ಹೋಟೆಲ್ ಉದ್ಯಮ ಬೆಳೆಯುವಂತಾಗಲಿ. ಕೃಷ್ಣ ತಂತ್ರಿಗಳು ಮತ್ತು ಅವರ ಉಳಿದ ಇಡೀ ಬಳಗ ಇದನ್ನು ಮೇಲ್ವಿಚಾರಣೆಯನ್ನು ಮಾಡುವಂಥ ಸಾಮರ್ಥ್ಯವನ್ನು ಭಗವಂತ ಅವರಿಗೆ ಕೊಡಲಿ ಎನ್ನುವಂಥ ಮಾತನ್ನು ಹೇಳಿ ಈ ಉದ್ಯಮಕ್ಕೆ ನಾನು ಶುಭವನ್ನು ಕೋರ್ತೇನೆ. ನಮಸ್ಕಾರ.
ನಮ್ಮ ನೆಚ್ಚಿನ ಶಾಸಕರ ಪನ್ಯಲ್ಕನೆ ಪುದರ್ಡೆ ಒಂಜಿ ಕೃಷ್ಣ ವೈಭವ. ಕೃಷ್ಣ ಪಣ್ಣಗ ಕರ್ಷತೀತಿ ಕೃಷ್ಣ ಪಣದು ಜನಕ್ಲೇನ ಮಾತ ತನ್ನಂಚಿ ವೈಪುನಾಯಗ್ ಕೃಷ್ಣ ಪಣದು ಪುದಾರೆ. ಅಂಚ ಇಡೀ ಜಗತ್ತನೇ ತನ್ನಂಚಿ ಒಯ್ತೊಂದು ನಾಯ ಕೃಷ್ಣ ಪರಮಾತ್ಮ ದೇವರು. ಅಂಚನೆ ಅವೇ ಪುದರ್ದಾವರ ಒಂಜಿ ನಮ್ಮ KARKALA ಈ ಕ್ಷೇತ್ರಡು ಬಾರಿ ಪೊರ್ಲುದ ತೂನಗನೆ ಆ ಪುದರ್ಗೆ ಸರಿಯಾದ ಆಕರ್ಷಣೆಲ್ಲ ಉಂಡು ಈ ಜಾಗಡ್. ಅಂಚಿತ್ತ ಒಂಜಿ ಎಡ್ಡೆ ಪಾಸಿಟಿವ್ ವೈಬ್ರೇಷನ್ಲ ಉಂಡು. ದೇವರು ಮಸ್ತ್ ಈ ಸಂಸ್ಥೆಗೆ ಎನ್ನ ಮೆಗ್ಗೆ ಶ್ರೀಕರ ತಂತ್ರಿ ಬಾರಿ ಒಂಜಿ ಮಲ್ಲ ಒಂಜಿ ಕನಸು ಒಂದೇರು ಏನು ಹೋಟೆಲ್ ಉದ್ಯಮದ ವಿಷಯ. ಆರ್ನ ಕನಸು ಪೂರ ನನಸಾವಡು, ಮಸ್ತ್ ಜನಾಕರ್ಷಣೆ ಮಾತ ಈ ಕ್ಷೇತ್ರಕ್ಕೂ ಪ್ರಾಪ್ತಿ ಆವಡು. ಮೂಲ ಆಪುನಲ್ಕತ್ನ ದಾದ ಶಾಖಪಾಕ ಮಾತ ಉಂಡ ಒಂದು ಎಡ್ಡೆ ಶುಚಿರುಚಿ ಆದ ಜನಾಕರ್ಷಣೆ ಮಾತ ಪ್ರಾಪ್ತಿ ಆದ ಎಡ್ಡೆ ಸಂಸ್ಥೆಗಳ ಒಟ್ಟು ಬೆನ್ಪುನಗಲೆಗ್ಲ ಮಾತ್ರಗ್ಲ ಶ್ರೇಯಸ್ಸಾವಡು ಪಣದು ರಡ್ಡು ಪಾತ್ರ ಎನ್ನ ಪಾತ್ರ ಮುಗಿತೊಂದುಲ್ಲೆ. ಕೃಷ್ಣ ಅರ್ಪಣ.